ಎಲ್ಲರಿಗೂ ನಮಸ್ಕಾರ ಹಾಗೂ welcome back to ARVI Academy YouTube channel. ಈ ವಿಡಿಯೋದಲ್ಲಿ ನೀವು ಹೆಣ್ಣಿನ ಕುರಿತು ಅದ್ಭುತವಾದ ಹಾಗೂ ಸುಂದರವಾದ ನುಡಿಮುತ್ತುಗಳನ್ನು ಕಾಣಬಹುದು. ಇದನ್ನು ನೀವು ನಿಮ್ಮ ಭಾಷಣ ಅಥವಾ ನಿರೂಪಣೆ ಹಾಗೂ ನಿಮ್ಮ ಬರವಣಿಗೆಗಳಲ್ಲಿ ಉಪಯೋಗಿಸಬಹುದು. ಹೆಣ್ಣಿನ ಕುರಿತು ಅದ್ಭುತವಾದ ನುಡಿಮುತ್ತುಗಳು. ಹೆಣ್ಣು ತಾಯಿಯಾಗಿ ಜನ್ಮ ಕೊಟ್ಟು ಪೋಷಕಳಾಗಿ ತನ್ನೆಲ್ಲ ಬೇಕು ಬೇಡಗಳನ್ನು ಬದಿಗಿಟ್ಟು ಪಾಲನೆ ಪೋಷಣೆ ಮಾಡುವ ತ್ಯಾಗಮಯಿ. ಸರಸ್ವತಿಯಾಗಿ ಶಿಕ್ಷಣ ಕೊಟ್ಟು ಅನ್ನಪೂರ್ಣೆಯಾಗಿ ಹಸಿದವರ ಹೊಟ್ಟೆ ತುಂಬಿಸಿ ಸಂಸಾರದ ಕಣ್ಣಾಗಿ ಸಂಸಾರದ ದೋಣಿಯನ್ನು ಕಷ್ಟ ಕಾರ್ಪಣ್ಯಗಳೆಂಬ ಅಲೆಗಳನ್ನು ಎದುರಿಸಿ ಬದುಕನ್ನು ಸಾರ್ಥಕಗೊಳಿಸುವ ಸಾರಥಿಗೆ ನನ್ನದೊಂದು ಸಲಾಂ. ಎದ್ದು ನಿಂತು ಕೂಗಿ ಹೇಳು ನೀ, ನಾ ಬರೀ ಹೆಣ್ಣಲ್ಲ, ದುಷ್ಟರಿಗೆ ಕಾಳಿಮಾತೆಯಾಗಿ ಬಳಲಿ ಬಂದವರಿಗೆ ಆಶ್ರಯದಾತೆ, ಹಸಿದು ಬಂದವರಿಗೆ ಅನ್ನಪೂರ್ಣೆ. ಹೆಣ್ಣು ಎಲ್ಲ ಕೆಲಸಗಳಲ್ಲೂ ಪರಿಪೂರ್ಣೆ, ಕಷ್ಟಗಳನ್ನೆಲ್ಲ ಸಹಿಸುವ ಸಹನಾಮೂರ್ತಿ, ತಪ್ಪನ್ನು ಒಪ್ಪಿಕೊಂಡವರಿಗೆ ಕ್ಷಮೆಯ ಧರಿತ್ರಿ. ಹೆಣ್ಣಲ್ಲವೇ ಸೃಷ್ಟಿಯ ಮೂಲ, ಸ್ತ್ರೀ ಅಲ್ಲವೇ ದೃಷ್ಟಿಯ ಮೂಲ, ಹೆಣ್ಣಲ್ಲವೇ ನಮ್ಮ ಹಡೆದ ತಾಯಿ, ಓ ಸ್ತ್ರೀ ನೀನೆಷ್ಟು ತ್ಯಾಗಮಯಿ. ಸಹನೆಯ ಶರದಿಯವಳು, ಸುಸೇವೆಯ ವರದಿಯವಳು, ಸೌಂದರ್ಯದ ಶ್ರೀನಿಧಿಯವಳು, ಸ್ವರಲೋಕದ ಸನ್ನಿಧಿಯವಳು. ಹೆಣ್ಣುಟ್ಟಲು ಮೂಗು ಮುರಿಯಬೇಡ, ಜಗಹುಟ್ಟಿಗೆ ಕಾರಣ ಅರಿಯೋ ಮೂಡ. ಹೆಣ್ಣಲ್ಲವೇ ಶಾಂತಿಯ ಸ್ವರೂಪ, ಸ್ತ್ರೀಯಲ್ಲವೇ ಜ್ಯೋತಿಯ ರೂಪ. ಮನೆ ಮನೆಯಲ್ಲಿ ದೀಪ ಉರಿಸಿ ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ. ಸರ್ವರಂಗದಿ ದುಡಿಯುವ ಪಾತ್ರ, ಕಾಯಕ ನಿಷ್ಠೆಯೇ ಇವಳ ಸೂತ್ರ, ಹೆಣ್ಣಿನ ಹಿರಿಮೆ ಮೇರು ಪರ್ವತ, ಸ್ತ್ರೀ ಶಕ್ತಿಯ ತಿಳಿಯೋ ಸನ್ಮಿತ್ರ. ಹೆಣ್ಣೆಂದರೆ ಹುಣ್ಣಿಮೆ ಶಶಿಯು, ಹೂ ಕಂಡರೆ ಚಿಮ್ಮುವ ಖುಷಿಯು, ಪ್ರಕೃತಿಯ ಸೌಂದರ್ಯ ರಾಶಿಯು, ವಿಕೃತಿಯ ಮರ್ದಿಸುವ ಶಕ್ತಿಯು. ಮನೆ ಬೆಳಗುವ ತಾರೆ ಇವಳು, ಮನ ಬೆಳಗುವ ನಿರೆಯವಳು, ಸಂಸಾರದ ರೂವಾರಿಯವಳು, ಸಂಸ್ಕಾರದ ಧಾರೆಯವಳು. ಜಗಕ್ಕೆಲ್ಲವೂ ಇವಳದೇ ಸ್ಫೂರ್ತಿ, ಮುಗಿಲಗಲವೂ ಇವಳದೇ ಕೀರ್ತಿ, ಇಳೆಯಲ್ಲಿಯೇ ನೀನೇ ಮಾನ್ಯ, ನೀನಿಲ್ಲದೆ ಈ ಜಗವೇ ಶೂನ್ಯ. ಜೊತೆಗಿಹುದು ಕಾನೂನು ಸಂವಿಧಾನ, ಆದರೂ ನಿಲ್ಲದಿದು ನೋವಿನ ಯಾನ, ಶೋಷಣೆಯಲ್ಲೇ ಕಳೆಯುತ್ತಿದೆ ಜೀವನ, ಹೆಣ್ಣಿನ ಭಾವನೆಗಳಿಗಿಲ್ಲ ಸ್ಪಂದನ. ಹೆಣ್ಣು ಸಮಾಜದ ಮತ್ತು ಸಂಸಾರದ ಒಂದು ದೈತ್ಯ ಸ್ತಂಭ ಇದ್ದ ಹಾಗೆ. ತಾಯಿ, ಮಡದಿ, ಸೋದರಿಯಾಗಿ ಪ್ರೀತಿಯ ಧಾರೆಯನ್ನೇ ಎರೆಯುತ್ತಾಳೆ. ಆಕೆ ಕೆಲವೊಮ್ಮೆ ತಾಳ್ಮೆಯ ಪ್ರತಿರೂಪವೂ ಹೌದು, ಇನ್ನು ಕೆಲವೊಮ್ಮೆ ಉಗ್ರ ರೂಪವೂ ಹೌದು.
ನಿಲ್ಲಲಿಲ್ಲ ಅತ್ಯಾಚಾರಿಗಳ ಅಟ್ಟಹಾಸ, ಮೊಳಗುತ್ತಿದೆ ದುರಾಳರ ಮಂದಹಾಸ. ವಿಕೃತ ಮನಸ್ಸುಗಳ ಮನದ ಸಂತಸ, ಶೋಷಣೆಗಿದೆ ಶತಮಾನದ ಇತಿಹಾಸ. ಆಗಲಿ ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ, ನೀಡಬಾರದು ಮತ್ತೆ ಜೀವನದ ಭಿಕ್ಷೆ. ತೊಡುವ ನಾರಿಯ ಸನ್ಮಾನದ ದೀಕ್ಷೆ, ಸಮಾಜದಿ ನೆಲೆಸಲಿ ಶಾಂತಿ ಸುಭಿಕ್ಷೆ. ನಾರಿಯ ಕಣ್ಣೀರು ಕೊನೆಯಾಗಲಿ, ಅತ್ಯಾಚಾರಿಗಳ ಬಾಳು ಅಂತ್ಯವಾಗಲಿ. ಸುಭದ್ರ ಸಮಾಜ ನಿರ್ಮಾಣವಾಗಲಿ, ಹೆಣ್ಣಿನ ಶೋಷಣೆ ಮುಕ್ತವಾಗಲಿ. ಧನ್ಯವಾದಗಳು. Please subscribe to ARVI Academy YouTube channel.